ಅವರು ಹೇಳಿದ್ರು, ನೋಡಪ್ಪ, ಗೊಲ್ಲರು ಮತ್ತು ನಾಯಕರು ಯಾವಾಗಲೂ ಒಂದೇ ರೀತಿಯಲ್ಲಿ ಬಾಳಿ ಬರ್ತಕ್ಕಂಥ ಜನ, ನಾವು ಒಂದಾಗಿದ್ರೆ ಇಲ್ಲಿ ಏನಾದರೂ ಸಾಧನೆ ಮಾಡ್ಬೋದು ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ನಾವಿಬ್ಬರು ಬಂದ್ವಿ. ತದನಂತರ ಅದು ಬಂದ ಮೇಲೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಡಿಸಿದ್ರು. ಆದರೆ ಕಾಲಗರ್ಭದಲ್ಲಿ ಬದಲಾವಣೆ ಆಯಿತು. ತದನಂತರ ಸುಮಾರು ದಿನಗಳ ಕಾಲ ನಾವು ಜೊತೆಲೇ ಇದ್ವಿ. ಮತ್ತೆ ಬಂದಂತ ಕಾಲ ಸಂದರ್ಭದಲ್ಲಿ ಕ್ಷೇತ್ರ ST reservation ಆಯಿತು. ಅವರು ನಾವು GM Siddesh ಅವರನ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತೆ ಅವ್ರನ್ನ ಅಲ್ಲಿ ಬಿಜೆಪಿಯಿಂದ ನಿಲ್ಲಿಸಬೇಕು, ಹಿರಿಯೂರಿಂದ ನನ್ನನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಬಂತು. ಇದು 5ರಿಂದ 10 ವರ್ಷ ಸಂಬಂಧ. ಆದರೂ 5 ವರ್ಷಗಳ ಕಾಲ ಅವರು ನಾನು 100ಕ್ಕೆ 100 ಭಾಗ ಜೊತೆಯಲ್ಲಿ ಇದ್ವಿ, ಅನುಯಾಯಿಗಳಿದ್ವಿ. ಆದ್ರೆ ಅವರು ಬಹಳ ಚಿಂತನೆ ಸಮಾಜದ ಬಗ್ಗೆ, ಕಾಳಜಿ ಬಗ್ಗೆ, ಮತ್ತೆ ಬಡವರ ಬಗ್ಗೆ, ಯಾರು ದೀನ ದಲಿತರಿದ್ದಾರೋ, ಯಾರು ಬಡವರಿದ್ದಾರೋ ಅವ್ರ ಬಗ್ಗೆ ಸದಾ ಚಿಂತಕರಾಗಿದ್ದರು. ಯಾರೇ ಬಂದ್ರು ಸಮೇತ ಅವ್ರಿಗೆ ತಮ್ಮ ಕೈಲಾದಷ್ಟು ಯಾವುದೇ ರೀತಿಯಲ್ಲಿ ಯಾರಿಗೆ ಫೋನ್ ಮಾಡಬೇಕು ಮಾಡ್ತಾ ಇದ್ರು, ತಕ್ಷಣ ಉತ್ತರವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಇದೆಲ್ಲ ತಿಪ್ಪೇಸ್ವಾಮಿಯವರ ದೊಡ್ಡ ಗುಣ. ಜೊತೆಗೆ ಏನ್ ಮಾಡ್ತಿದ್ರು ಅಂತಂದ್ರೆ.